ಹಾಯ್ ಫ್ರೆಂಡ್ಸ್, ನಾನು ನೋಡಿ ಈ ಥರ ರೆಡಿಯಾಗಿದ್ದೀನಿ. ಇವಾಗ ಸ್ನಾನ ಮಾಡಿಕೊಂಡೆ, ತಲೆ ಇನ್ನೂ ಒಣಗಿಲ್ಲ, ಅದಕ್ಕೆ ಹೀಗೆ ಬಿಟ್ಕೊಂಡಿದ್ದೀನಿ. ಇವಾಗ ಒಂದು ಫಂಕ್ಷನ್ಗೆ ಹೋಗಬೇಕು, ಅದಕ್ಕೆ ಈ ಥರ ರೆಡಿ ಆಗಿದ್ದೀನಿ. ತೋರಿಸ್ತೀನಿ ರೀ, ನನ್ನ ಮಗಳು ತೋರಿಸ್ತಾಳೆ ಹೆಂಗೆ ರೆಡಿ ಆಗಿದ್ದೀನಿ ಅಂತ ಹೇಳ್ಬಿಟ್ಟು. ನನ್ನ ಮಗಳು ರೆಡಿ ಆಗ್ತಾ ಇದ್ದಾಳೆ, ನನ್ನ ಮಗ ಬರೋದಿಲ್ವಂತೆ. ನಾನು ನನ್ನ ಮಗಳು ಇಬ್ಬರೇ ಹೋಗ್ತಾ ಇದ್ದೀವಿ.
ಹ್ಞೂ. ಹ್ಞೂ. ಏ.
ಚಿನ್ನ ಬಾ, ಅವಳು ನನ್ನ ಇಬ್ಬರನ್ನು ತೆಗಿ.
ಹೋಗಮ್ಮ ಹಿಂದಕ್ಕೆ. ಹ್ಞೂ. ಹ್ಞೂ.
ಇವಳಿನ್ನೂ ಮೇಕಪ್ ಆಗಿಲ್ಲ, ನಾನು ಮೇಕಪ್ ಆಗಿದ್ದೀನಿ. ಇವಳಿನ್ನ ಅರ್ಧ ರೆಡಿ ಆಗಿದ್ದಾಳೆ, ನಾನು ಪೂರ್ತಿ ರೆಡಿ ಆಗಿದ್ದೀನಿ. ಹಿಂಗೆ ಫುಲ್ ಫುಲ್. ಓಕೆ, ಸಾಕು. ಹೋಗ, ನಾನು ತೆಗಿತ. ಫುಲ್ ತೆಗ್ದಾ?
ಯಾರಮ್ಮ? ಏನು ಇಷ್ಟೊಂದು ಯಾರು?
ಕೊಡ ಸಾಕು. ನೋಡಿ, ಇವಾಗ ನಾವು ಬಂದ್ವಿ. ಒಂದು ಗೃಹಪ್ರವೇಶ ಇತ್ತು, ಅದಕ್ಕೋಸ್ಕರ ರೆಡಿಯಾಗಿ ಸಿಂಪಲಾಗಿ ರೆಡಿಯಾಗಿ ಬಂದ್ವಿ ನಾನು ನನ್ನ ಮಗಳು. ನನ್ನ ಮಗ ಮನೆಯಲ್ಲೇ ಇದ್ದ, ಬರೋದಿಲ್ಲ, ಎಕ್ಸಾಮ್ಗೆ ಓದ್ಕೊಬೇಕು, ಏನೋ ಪ್ರಾಜೆಕ್ಟ್ದೇನೋ ಬರಿಬೇಕು ಅಂತ ಇದ್ದ. ಅದಕ್ಕೆ ನಾನು ನನ್ನ ಮಗಳು ಇಬ್ಬರೇ ಬಂದ್ವಿ. ಮನೆಯನ್ನೆಲ್ಲ ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ. ಎರಡು ರೂಮ್ ಇದೆ ನೋಡಿ, ಇದೊಂದು ರೂಮು. ಮನೆ ಅಂತೂ ತುಂಬ ಚೆನ್ನಾಗಿದೆ. ಇದು ಅಪಾರ್ಟ್ಮೆಂಟ್ ಒಳಗಡೆ ಒಂದು ಫ್ಲ್ಯಾಟ್ ತಗೊಂಡಿರೋದು, ತುಂಬ ಚೆನ್ನಾಗಿದೆ. ಹೊಸ್ದಾಗಿ ಕಟ್ಟಿರೋ ಅಪಾರ್ಟ್ಮೆಂಟು. ಮೇಲ್ಗಡೆ ತಗೊಂಡಿದ್ದಾರೆ ಸೆಕೆಂಡ್ ಫ್ಲೋರಲ್ಲಿ. ಈ ರೀತಿ ಇದೆ ಮನೆ. ಹಾಗೆ ನಿಮಗೂ ತೋರಿಸೋಣ ಅಂತ ಒಂದು ವಿಡಿಯೋ ಮಾಡಿಕೊಂಡೆ. ನೋಡಿ, ಇಲ್ಲಿ ನಿಂತಿದ್ದಾನಲ್ಲ, ಇವನೇ ನನ್ನ ತಮ್ಮ. ಇವರೇ ಮನೆ ತಗೊಂಡಿರೋದು. ಇವ್ರ ಮನೆ ಗೃಹಪ್ರವೇಶಕ್ಕೆ ನಾವು ಹೋಗಿದ್ದಿದ್ದು. ಮನೆಯೆಲ್ಲ ಡೆಕೋರೇಷನ್ ಮಾಡಿ, ಎಲ್ಲ ಮನೆಯೆಲ್ಲ ಫುಲ್ ರೆಡಿ ಮಾಡಿ ಆಮೇಲೆ ಫಂಕ್ಷನ್ ಮಾಡಿದ್ದಾರೆ.
ಇದೊಂದು ರೂಮು, ಅಲ್ಲೊಂದು ರೂಮ್ ತೋರಿಸ್ದೆ, ಇದೊಂದು ರೂಮು, ಎರಡು ರೂಮು, ಕಿಚನ್ನು, ಹಾಲು ಇದೆ. ಚೆನ್ನಾಗಿದೆ ಮನೆ, ಚಿಕ್ಕದಾಗಿ ಚೊಕ್ಕದಾಗಿ ಚೆನ್ನಾಗಿದೆ. ಈ ರೀತಿ ಅಪಾರ್ಟ್ಮೆಂಟ್, ಹೊಸ್ದಾಗಿ ಕಟ್ಟಿರೋ ಅಪಾರ್ಟ್ಮೆಂಟಲ್ಲಿ ಅವರು ಒಂದು ಫ್ಲ್ಯಾಟ್ನ ತಗೊಂಡಿದ್ದಾರೆ. ಆ ಫಂಕ್ಷನ್ಗೆ ನಾವು ಹೋಗಿದ್ದು. ಇಲ್ಲೇ ನಮ್ಮನೆಗೆ ಸ್ವಲ್ಪ ಹತ್ರನೇ, ನಡ್ಕೊಂಡೇ ಹೋಗ್ಬೋದು. ಅದಕ್ಕೆ ಇಲ್ಲೇ ಹತ್ರ ತಾನೇ ಇದೆ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ರೆಡಿಯಾಗಿ ಹೋದ್ವಿ ನಾನು ನನ್ನ ಮಗಳು. ಇದು ಬಾಲ್ಕನಿ, ಮೇಲಿಂದ ನೋಡಿದ್ರೆ ನೋಡಿ ಈ ರೀತಿ ಕಾಣಿಸುತ್ತೆ. ತುಂಬ ಚೆನ್ನಾಗಿತ್ತು. ಮನೆಯೆಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಓಡಾಡಿಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ ನಾವು.
ಇಟ್ಕೊ ಎಲ್ಲ ಮನೇನ ತೆಗ್ದೆ ರಾಮಣ್ಣನ ತೋರಿಸಿ ಒಂದಿನ.
ನೋಡಿ, ಇವರು ನಮ್ಮ ಚಿಕ್ಕಮ್ಮ, ನನ್ನ ಚಿಕ್ಕಮ್ಮನ ಮಗಳವಳು, ನನ್ನ ತಂಗಿ. ನಾನು, ನನ್ನ ಚಿಕ್ಕಮ್ಮ, ನನ್ನ ತಂಗಿ, ನನ್ನ ಮಗಳು, 4 ಜನ ಹೋದ್ವಿ ನಾವು. ಇವರು ನಮ್ಮ ಅತ್ತಿಗೆ, ನಮ್ಮ ಅಣ್ಣನ ಹೆಂಡ್ತಿ, ಅವರು ನಮ್ಮ ಅತ್ತಿಗೆ. ಇವಾಗ ಎಲ್ಲ ವಿಡಿಯೋ ಜನ ಎಲ್ಲ, ನಾವು ಸ್ವಲ್ಪ ಲೇಟಾಗಿ ಹೋದ್ವಿ, ಸ್ವಲ್ಪ ಜನ ಕಮ್ಮಿ ಇದ್ದರು. ನೋಡಿ ಫ್ರೆಂಡ್ಸ್, ಇವಳು ನನ್ನ ತಂಗಿ. ನೋಡಿ ನೋಡಿ ನೋಡ್ಕೊಂಬಿಡಿ. ಐ ಬಾರೆ.
ಮುಖ ತೋರ್ಸು.
ನೋಡಿ ಫ್ರೆಂಡ್ಸ್, ಇವರು ಏನಾಗಬೇಕು, ಅದಕ್ಕೆ ಇರಬೇಕು. ಇವರು ನಮ್ಮ ಅತ್ತಿಗೆ.
ಅತ್ಗೆ ಅತ್ಗೆನೇ ಆಗ್ಬೇಕು.
ನಂದು ಯೂಟ್ಯೂಬ್ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡಿ, Jyothiram Kannada vlogs. ಇವಳು ನನ್ನ ತಂಗಿ, ನಾಚಿಕೆ ನೋಡು. ಇವರು ನಮ್ಮ ಅತ್ತಿಗೆ,
ಯಾಕ ಗೊತ್ತಿಲ್ವಾ ಆಂಟಿ?
ನಿನ್ ಮುಖ ಚೆನ್ನಾಗಿದೆ, ತೋರ್ಸು.
ಇವರು ನಮ್ಮ ಚಿಕ್ಕಮ್ಮ. ಇಲ್ಬಾ, ಇವರು ನಮ್ಮ ಚಿಕ್ಕಮ್ಮ. ಯೂಟ್ಯೂಬ್ಗೆ ಹಾಕ್ತೀನಿ. ಇವಳು ನೋಡಿದ್ದೀರಲ್ಲ ನನ್ನ ಮಗಳು.
ಜಾನು ನೋಡಿಲ್ಲ. ಅನ್ನಪೂರ್ಣಮ್ಮ.
ಇವಾಗ ಇಲ್ಲಿ ನನ್ನ ಜೊತೆ ಫೋಟೋದಲ್ಲಿ ಇದ್ದಾರಲ್ಲ, ಇವರು ನನ್ನ ತಮ್ಮನ ಹೆಂಡ್ತಿ. ಆವಾಗಲೇ ಸಿಕ್ಕಲಿಲ್ಲ, ಕೆಳಗಡೆ ಬರೋ ಗೆಸ್ಟ್ನೆಲ್ಲ ಮಾತಾಡ್ಸೋಕ್ಕೆ ಹೋಗಿದ್ರು. ಇವಾಗ ಸಿಕ್ಕಿದ್ರು. ಇವಾಗ ಹಂಗೆ ಫೋಟೋ ತೆಕ್ಕೊಳ್ತಾ ಇದ್ದೀನಿ. ಫೋಟೋ ತಕ್ಕೊಂಡು ಇಬ್ಬರೂ ಜೊತೆಯಲ್ಲಿ ಫೋಟೋಗೆ ಸಿಗಲಿಲ್ಲ ನನಗೆ. ಆವಾಗಲೇ ನನ್ನ ತಮ್ಮ ಸಿಕ್ಕಿದಾಗ ಇವಳಿರಲಿಲ್ಲ, ಇವಳು ಸಿಕ್ಕಿದಾಗ ನನ್ನ ತಮ್ಮ ಎಲ್ಲೋ ಬರೋರ್ ಗೆಸ್ಟ್ನೆಲ್ಲ ಮಾತಾಡಿಸ್ಬೇಕಲ್ಲ, ಅದಕ್ಕೆ ಹೋಗಿದ್ದ. ಇವಾಗ ನೋಡಿ ಊಟಕ್ಕೆ ಎಲ್ಲ ಮಾತಾಡಿಸ್ಕೊಂಡು ಮನೆಯೆಲ್ಲ ನೋಡಿ ಊಟಕ್ಕೆ ಹೋಗ್ತಾ ಇದ್ದೀವಿ. ಸೆಕೆಂಡ್ ಫ್ಲೋರಲ್ಲಿರೋದು. ಇವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ.
ಲಿಫ್ಟೂ ಇದೆ, ಲಿಫ್ಟಲ್ಲೂ ಹೋಗ್ಬೋದು, ಸ್ಟೆಪ್ಸಲ್ಲೂ ಹೋಗ್ಬೋದು. ನನಗೆ ಜಾಸ್ತಿ ಸ್ಟೆಪ್ಸಲ್ಲಿ ಹೋಗೋದೇ ಇಷ್ಟ. ಲಿಫ್ಟೆಲ್ಲ ನಾನು ಯೂಸ್ ಮಾಡೋದಿಲ್ಲ. ಏನಾದರೂ ಎಮರ್ಜೆನ್ಸಿ ಇದ್ದರೆ ಅಷ್ಟೇ ಲಿಫ್ಟಲ್ಲಿ ಹೋಗೋದು, ಇಲ್ಲಾಂದರೆ ನಾನು ಮೆಟ್ಲು ಹತ್ತೋದೇ ಇಷ್ಟಪಡ್ತೀನಿ. ಇವಾಗ ನೋಡಿ, ಬಂದಿವಾಗ ಊಟಕ್ಕೆ ಕುತ್ಕೊಂಡಿದ್ದೀವಿ. ವೆಜ್ಜು ನಾನ್ ವೆಜ್ಜು ಎರಡೂ ಇತ್ತು. ನಾನು ಎರಡೂ ತಿಂದೆ. ಫಸ್ಟು ಬಿರಿಯಾನಿ, ಕಬಾಬು, ನಾನ್ ವೆಜ್ ತಿಂದ್ಬಿಟ್ಟು ಆಮೇಲೆ ವೆಜ್ ತಿಂದೆ. ಈಗೆಲ್ಲ ಒಂದು ಟೇಬಲಲ್ಲಿ ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಊಟ ತುಂಬ ಚೆನ್ನಾಗಿತ್ತು. ಎಲ್ಲ ಕುತ್ಕೊಂಡು ಊಟ ಮಾಡಿಕೊಂಡು ಆರಾಮಾಗಿ ಸ್ವಲ್ಪ ಅಲ್ಲೇ ಆರಾಮಾಗಿ, ಸ್ವಲ್ಪ ಬಿಸಿಲು ಜಾಸ್ತಿ ಇತ್ತು. 2 ಗಂಟೆ ಆಗಿತ್ತು ನಾವು ಆಲ್ರೆಡಿ ಊಟ ಮಾಡುವಾಗ. ಮನೆಗೆ ಹೋಗೋಕ್ಕೆ ಬಿಸಿಲು ಜಾಸ್ತಿ ಇದೆ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡು ಆಮೇಲೆ ಮನೆಗೆ ಬಂದ್ವಿ. ನೋಡಿ, ಇವಾಗ ನಾನು ನಾನ್ ವೆಜ್ ಬಿರಿಯಾನಿ ಕಬಾಬ್ ತಿಂದ್ಬಿಟ್ಟು ವೆಜ್ಜೆಲ್ಲ ತಿಂದ್ಬಿಟ್ಟು ವೆಜ್ಜಲ್ಲೂ ಕೂಡ ಒಂದು ಪೂರಿ ಸಾಗು ಬೋಂಡ ಒಬ್ಬಟ್ಟು ತಿಂದೆ.
ಇವಾಗ ಊಟ ಎಲ್ಲ ಆಯ್ತು. ಸುಮ್ಮನೆ ಆರಾಮಾಗಿ ಕೂತ್ಕೊಂಡಿದೀವಿ.
ತಿಂದ್ಬಿಟ್ಟು ಇವಾಗ ಆರಾಮಾಗಿ ಕೂತ್ಕೊಂಡಿದ್ದೀವಿ.
ಏನಕ್ಕೆ ನಗ್ತಾ ಇದೀಯ? ಯಾರು ನೋಡಿ?
ಅವನು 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 ನನ್ನ ಲಿಫ್ಟಿಗೆ ಹೋಯ್ತಾ ಅಂದ್ರೆ ಹೋಯ್ತು ಲಿಫ್ಟಿಗೆ ಕೊಡ್ಲಾ ಅಂತ ಅವನು.
ಯಾರು ಕೇಳಿದ್ ಲಿಫ್ಟಿಗೆ ಹೋಯ್ತಾ ಅಂತ?
ನಾನೇ ನಿನ್ನ ಕೇಳಿತ್ತು. ಅಯ್ಯೋ, ನಂಗೆ ಲಿಫ್ಟ್ ಬರಲ್ಲ.
ಆಮೇಲೆ ನನ್ನ ಮಗಂದೂ ಓದಿದ್ದು ಮುಗೀತು ಅಂತ ಹೇಳ್ದ. ಆಮೇಲೆ ಸರಿ ಇಲ್ಲೇ ಮನೆ ಹತ್ರ ತಾನೇ ಅಂತ ಹೇಳ್ಬಿಟ್ಟು ಲೊಕೇಶನ್ ಕಳಿಸಿ ಇವಾಗ ಅವನು ಬಂದ. ಅವನು ಬಂದು ಊಟ ಮಾಡ್ದ. ನಾವು ಅಲ್ಲೇ ಸ್ವಲ್ಪ ಹೊತ್ತು ಆರಾಮಾಗಿ ಕೂತ್ಕೊಂಡಿದ್ವಿ. ನೋಡಿ, ಜನ ಎಲ್ಲ ಖಾಲಿ ಆದರು. ಈ ರೀತಿ ಇದೆ ಕೆಳಗಡೆ ಬೇಸ್ಮೆಂಟು. ಇಲ್ಲಿನೇ ಊಟಕ್ಕೆ ಅರೇಂಜ್ ಮಾಡಿದರು. ಮನೆ ಇರೋದು ಮೇಲ್ಗಡೆ. ಸರಿ, ನಮ್ಮದೆಲ್ಲ ಊಟ ಆಯಿತು. ನನ್ನ ಮಗನಿಗೆ ಫೋನ್ ಮಾಡಿದೆ, ಬರ್ತೀಯಾ ಅಂತ ಹೇಳ್ಬಿಟ್ಟು. ಸರಿ, ಅವನದು ಓದಿದ್ದಾಗಿತ್ತು ಅಂತ ಹೇಳ್ಬಿಟ್ಟು ಲೊಕೇಶನ್ ಕಳಿಸಿದ್ದಕ್ಕೆ ಅವನು ಬಂದ. ಊಟ ಮಾಡ್ಕೊಂಡೆಲ್ಲ ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ನೋಡಿ, ನಾವು ಇವಾಗ ಮನೆಗೆ ಬಂದ್ವಿ. ಟೈಮ್ ಬಂದು ಇವಾಗ 3:45 ಆಗಿದೆ.
ಅಮ್ಮ, ಹಿಂಗೆ ಬಾಯ್ಗೆ ಹಾಕೊಂಡ. ಅಮ್ಮ, ಹಿಂಗೆ ಬಾಯ್ಗೆ ಹಾಕೊಂಡ.
ಇವಾಗ ಮನೆಗೆ ಬಂದ್ವಿ.
ಹಿಂಗೆ ಬಾಯ್ಗೆ ಹಾಕೊಂಡ.
ಇಲ್ಲೇ ನಮ್ಮನೆಯಿಂದ ಹತ್ರನೇ ಇದ್ದಿದ್ದು ಫಂಕ್ಷನ್ನು, ಗುರುಪ್ರವೇಶ. ನನ್ನ ತಮ್ಮನ ಮನೆ ಗುರುಪ್ರವೇಶ, ಅದಕ್ಕೆ ಹೋಗಿದ್ವಿ. ಇವಾಗ ಬಂದ್ವಿ. ಊಟ ಮಾಡ್ಕೊಂಡೆಲ್ಲ ಬಿರಿಯಾನಿ, ವೆಜ್ಜು ನಾನ್ ವೆಜ್ಜು ಎರಡೂ ಇತ್ತು. ಊಟ ಮಾಡಿಕೊಂಡು ಇವಾಗ ಬಂದ್ವಿ. ನಾನು ಬೀಡ ತಗೊಂಡು ಬಂದೆ ನೋಡಿ, ಬೀಡ ಮತ್ತು ಐಸ್ ಕ್ರೀಮ್ ಎಲ್ಲ ತಗೊಂಡು ಬಂದೆ.
ಅಪ್ಪ, ಏನಾಯ್ತು? ಫಸ್ಟ್ ಟೈಮ್ ಬೀಡ ತಿಂತಾ ಇದ್ದಾಳೆ ನೋಡಿ. ಏನಾಯ್ತು?
ಅಯ್ಯ, ಚೆನ್ನಾಗಿಲ್ಲ.
ಏನಾಯ್ತು? ಓ ಕಕ್ಕು.
ಇಲ್ಲ, ಏ ಅಮ್ಮ, ಎಲ್ಲ ಚೆನ್ನಾಗೈತೆ.
ನೀನ್ ಸುಮ್ನಿರು, ಅವಳು ಯಾವತ್ತೂ ತಿಂದಿಲ್ಲ. ನನ್ನ ಮಗಳು ಯಾವತ್ತೂ ತಿಂದಿಲ್ಲ ಬೀಡ, ಫಸ್ಟ್ ಟೈಮ್ ತಿಂತಾ ಇರೋದು. ವಾಂತಿ ಬರೋ ಥರ ಆಗ್ಬಿಡ್ತ ಅವಳಿಗೆ. ಏನಾಯ್ತೆ?
ಏನಿಲ್ಲ, ಎಲ್ಲಡಿಕೆ ತರಾನೇ ಇರ್ತೈತೆ.
ಸೆಂಟ್ ತರನೇ ಇರ್ತದದು.
ಎಲ್ಲಡಿಕೆನೆ ಸೇಮ್.
ಅಮ್ಮ, ಏಯ್, ನೀರ್ ತಂಬ ಕುಡಿಯಕ್ಕೆ.
ಪಾತ್ರೆ ಮೇಲೆಲ್ಲ ಉಗಿದ್ಬಿಟ್ಲಾ?
ಏನಾಯ್ತು? ಸೆಂಟ್ ತರಾನೇ ಇರ್ತದ ಅದು, ಪಾನ್ ಹಾಕಿರ್ತಾರೆ.
ಯಾಕೆ?
ಆಕ್ಟಿಂಗ್ ಕೊಡು, ಸಿಗ್ಬೇಕು ತಾನೆ.
ನಾನು ಆಕ್ಟಿಂಗ್ ಮಾಡ್ತಿಲ್ಲ.
ನನಗೆ ಕುಡಿಯಕ್ ನೀರ್ ಕೊಡು. ಚೆನ್ನಾಗಿತ್ತು ಮನೆ ಎಲ್ಲ, ಚೆನ್ನಾಗಿತ್ತು ಮನೆ ಎಲ್ಲ. ವಿಡಿಯೋ ಮಾಡಿದ್ದೀನಿ, ನಿಮಗೆ ಹಾಕ್ತೀನಿ ನೋಡಿ. ಓಕೆ ಫ್ರೆಂಡ್ಸ್, ಇಲ್ಲೇ ಅಲ್ವಾ ಅಂತೇಳಿ ಸಿಂಪಲ್ಲಾಗಿ ರೆಡಿಯಾಗಿ ಹೋಗಿದ್ದಾಯ್ತು. ಸಿಂಪಲ್ಲಾಗಿ ರೆಡಿಯಾಗಿ ಹೋದೆ. ಚೆನ್ನಾಗಿದ್ದೀನಿ ನಾನು? ನಾನು ಚೆನ್ನಾಗಿದ್ದೀನಿ ಅಂತ ಕಮೆಂಟ್ ಮಾಡಿ ಹೇಳಿ. ನನ್ನ ಡ್ರೆಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಓಕೆ ಫ್ರೆಂಡ್ಸ್, ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ. ನೋಡೋಣ, ಮುಂದೆ ಆದರೆ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ, ಇಲ್ಲಾಂದರೆ ಇಲ್ಲೇ ಮುಗಿಸ್ತೀನಿ. ಓಕೆನಾ ಫ್ರೆಂಡ್ಸ್? ಬಾಯ್.